ಮೂರು ಸಾಗರ ನೂರು ಮಂದಿರ ದೈವ ಸಾಸಿರ ವಿದ್ದೊಡೆ, ಗಂಗೆ ಇದ್ದರೆ ಸಿಂಧುವಿದ್ದರೆ ಘನಹಿಮಾಚಲ ಇದ್ದರೆ, ಶಾಸ್ತ್ರವಿದ್ದರೆ ವೇದವಿದ್ದರೆ ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಇಂಥ ಮಲಗಿ ನಿದ್ರಿಸುತ್ತಿರುವ ಎಲ್ಲ ಭಾರತೀಯರಿಗಾಗಿ ಈ ವಿಡಿಯೋಗಳು. ಬನ್ನಿ ಕೇಳೋಣ.
ಅನ್ವಿತ ಗುರುಗಳೇ, ಪ್ರಿಯ ವಿದ್ಯಾರ್ಥಿಗಳೇ, ನಾನು ಲಾವಣ್ಯ, ಪೂರ್ಣ ಪ್ರಜ್ಞಾ ಆಂಗ್ಲ ಹಿರಿಯರ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿನಿ. ನನಗೆ ಇಂದು ದೊರಕಿರುವ ವಿಷಯವೇ ನನ್ನ ಕನಸಿನ ಭಾರತ, ಸ್ವಾಮಿ ವಿವೇಕಾನಂದರ ಕನಸಿನ ಭಾರತ. ಈ ವಿಷಯ ಕೇಳಿದ ಕೂಡಲೇ ನನ್ನ ಮನಸ್ಸಿನಲ್ಲಿ ಒಂದು ಅದ್ಭುತವಾದ ಚಿತ್ರ ಮೂಡುತ್ತದೆ. ಕಣ್ಣು ಮುಚ್ಚಿ ನೋಡಿದರೆ ನನ್ನ ಮುಂದೆ ಒಂದು ಹಸಿರು ನಾಡು, ಬೆಳಕಿನಿಂದ ಹೊಳೆಯುವ ಶಾಲೆಗಳು, ಪ್ರೀತಿಯಿಂದ ತುಂಬಿದ ಸಮಾಜ, ಶ್ರಮದಿಂದ ತೇಲುವ ಯುವಕರ ದೃಶ್ಯಗಳು ಹಾರಾಡುತ್ತವೆ. ಇದೇ ಸ್ವಾಮಿ ವಿವೇಕಾನಂದರು ಬಯಸಿದ ಕನಸಿನ ಭಾರತ. ವಿವೇಕಾನಂದರು ಕೇವಲ ತತ್ವಜ್ಞಾನಿ ಮಾತ್ರವಲ್ಲ, ಅವರು ಯುವಕರಿಗೆ ಜೀವ ತುಂಬಿದ ಪ್ರೇರಣೆಯ ದೀಪ. ಅವರ ದೃಷ್ಟಿಯಲ್ಲಿ ಭಾರತವು ಕೇವಲ ಭೌಗೋಳಿಕ ನಾಡಲ್ಲ, ಅದು ತಾಯಿಯಂತೆ ಪೂಜ್ಯಾರ್ಹ. ಅವರು ತಮ್ಮ ಮಾತುಗಳಲ್ಲಿ ಹೇಳುತ್ತಿದ್ದರು, ನನಗೆ ನೂರು ಬಲಿಷ್ಠ ಯುವಕರನ್ನು ಕೊಡಿ, ನಾನು ಭಾರತವನ್ನು ವಿಶ್ವದ ಅಗ್ರಸ್ಥಾನಕ್ಕೆ ತರುತ್ತೇನೆ ಎಂದು. ಅವರ ಕನಸು ಎಂದರೆ ತಮ್ಮ ತಾಯ್ನಾಡು ಮತ್ತೆ ವಿಶ್ವಗುರು ಆಗಬೇಕು. ಭಾರತವು ಜಗತ್ತಿಗೆ ಪ್ರೀತಿ, ಸಹಿಷ್ಣುತೆ, ಸತ್ಯ ಮತ್ತು ಅಹಿಂಸೆಯ ಸಂದೇಶ ನೀಡಬೇಕು. ವಿವೇಕಾನಂದರ ಕನಸಿನ ಭಾರತದಲ್ಲಿ ಯುವಕರಿಗೆ ವಿಶೇಷ ಸ್ಥಾನವಿತ್ತು. ಅವರು ಬಯಸಿದ್ದ ಯುವಕರು ನಿರ್ಭಯರಾಗಬೇಕು, ದುರ್ಬಲತೆಯನ್ನು ಬಿಟ್ಟು ಶಕ್ತಿಯುತವಾಗಬೇಕು. ಅವರ ದೃಷ್ಟಿಯಲ್ಲಿ ಯುವಕನು ದೇಹದಲ್ಲಿ ಹನುಮಂತನ ಶಕ್ತಿಯುಳ್ಳನಾಗಿರಬೇಕು, ತಲೆಯಲ್ಲಿ ಶಂಕರನ ಜ್ಞಾನವಿರಬೇಕು, ಹೃದಯದಲ್ಲಿ ಬುದ್ಧನ ಕರುಣೆ ಇರಬೇಕು. ಅವರು ಹೇಳುತ್ತಿದ್ದರು, ನೀವು ಬಲಿಷ್ಠರಾಗಿರಿ, ಏಕೆಂದರೆ ಬಲವೇ ಜೀವನ, ದುರ್ಬಲತೆಯೇ ಮರಣ. ಅವರ ಕನಸಿನ ಭಾರತದಲ್ಲಿ ಪ್ರತಿಯೊಬ್ಬ ಮಕ್ಕಳಿಗೂ ಶಿಕ್ಷಣ ದೊರೆಯಬೇಕು, ಜ್ಞಾನವು ಬೆಳಕಿನಂತೆ ಹರಡಬೇಕು. ಯಾವುದೇ ಮಗು ಸಹ ಅಜ್ಞಾನದ ಕತ್ತಲೆಯಲ್ಲಿ ಬದುಕಬಾರದು. ಹೆಣ್ಣು ಮಕ್ಕಳು ಗೌರವದಿಂದ ಸುರಕ್ಷಿತವಾಗಿ ಬದುಕಬೇಕು. ಸಮಾಜದಲ್ಲಿ ಜಾತಿ, ಮತ, ಧರ್ಮ, ಭಾಷೆಯ ಭೇದವಿಲ್ಲದೆ ಸಮಾನತೆ ಇರಬೇಕು. ಮನುಷ್ಯನು ಮನುಷ್ಯನಿಗಾಗಿಯೇ ಕಾಣಬೇಕೇ ಹೊರತು ಬೇರೆ ಭೇದಗಳಿಂದ ಅಲ್ಲ. ಇದೇ ಅವರ ಮಹಾನ್ ಕನಸು. ಸ್ನೇಹಿತರೆ, ನಾನು ಕನಸು ಕಾಣುವ ಭಾರತವೂ ಇದೆ. ಅಲ್ಲಿ ಕೃಷಿಕನ ಹೊಲ ಸದಾ ಹಸಿರಾಗಿರುತ್ತದೆ, ಅವನ ಶ್ರಮಕ್ಕೆ ಸೂಕ್ತ ಬೆಲೆ ಸಿಗುತ್ತದೆ. ಕಾರ್ಮಿಕನು ತನ್ನ ಕೆಲಸಕ್ಕೆ ಗೌರವ ಪಡೆಯುತ್ತಾನೆ. ವಿಜ್ಞಾನಿ ತನ್ನ ಆವಿಷ್ಕಾರಗಳಿಂದ ಜಗತ್ತಿಗೆ ಬೆಳಕು ತರುತ್ತಾನೆ. ಕವಿ ತನ್ನ ಕವನದಿಂದ ಮನುಷ್ಯತ್ವದ ಮೌಲ್ಯಗಳನ್ನು ಸಾರುತ್ತಾನೆ. ಅಲ್ಲಿ ಹಸಿವು ಇಲ್ಲ, ಅಜ್ಞಾನವಿಲ್ಲ, ಬಡತನವಿಲ್ಲ. ಅಲ್ಲಿ ಎಲ್ಲರ ಮುಖದಲ್ಲೂ ನಗು, ಎಲ್ಲರ ಹೃದಯದಲ್ಲಿ ಪ್ರೀತಿ.
ಸ್ವಾಮಿ ವಿವೇಕಾನಂದರು ಜಗತ್ತಿಗೆ ಹೇಳಿದ ಮಾತುಗಳು ಇನ್ನೂ ನಮ್ಮ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದೆ. ಏಳೋ ಭಾರತ, ಏಳೋ ಯುವಕರೇ, ಇನ್ನು ನಿಮ್ಮ ಕೈಯಲ್ಲಿದೆ ನಾಡಿನ ಬಲಿ ಭವಿಷ್ಯ. ನಾವು ಆ ಕರೆಯನ್ನು ನಿರ್ಲಕ್ಷ್ಯ ಮಾಡಬಾರದು. ನಾವು ಅವರ ಕನಸುಗಳನ್ನು ನನಸಾಗಿಸುವ ಹೊಣೆಗಾರರು. ನಮ್ಮ ಶ್ರಮ, ನಮ್ಮ ಸೇವೆ, ನಮ್ಮ ಪ್ರೀತಿ ಇವುಗಳಿಂದಲೇ ಆ ಕನಸು ಸಾಕಾರವಾಗುತ್ತದೆ. ಪ್ರಿಯ ಸ್ನೇಹಿತರೆ, ನಿಜವಾಗ ನಿಜವಾಗಲೂ ಸ್ವಾಮಿ ವಿವೇಕಾನಂದರ ಕನಸು ಎಂದರೆ ಬಲಿಷ್ಠ, ಜ್ಞಾನಿ, ಮಾನವೀಯತೆಯ ಭಾರತ. ಇದೇ ಕನಸು ನನಗೂ ಇದೆ. ನಾವು ಪ್ರತಿಯೊಬ್ಬರೂ ನಮ್ಮ ಜೀವನದಲ್ಲಿ ಶ್ರಮಿಸಿ, ಪ್ರೀತಿಸಿ, ಸೇವೆ ಮಾಡಿದರೆ ನಮ್ಮ ಭಾರತವು ಮತ್ತೆ ವಿಶ್ವಗುರು ಆಗುವುದು ಖಚಿತ. ಅದರಿಂದಲೇ ನಾನು ಹೆಮ್ಮೆಯಿಂದ ಹೇಳುತ್ತೇನೆ, ನನ್ನ ಕನಸಿನ ಭಾರತವೇ ಸ್ವಾಮಿ ವಿವೇಕಾನಂದರ ಕನಸಿನ ಭಾರತ. ಧನ್ಯವಾದಗಳು.